ತಾಯಿ ಆಯಿತು ಅಡುಗೆ? ಹೂ ಕಣವ, ಅಡುಗೆ ಮಾಡಿಕ್ಕೀವ್ನಿ. ಬಾ ನೀನು ಬೋರಮ್ಮನ ಇಬ್ಬರು ಊಟ ಮಾಡ್ಬಿಡಿ. ಎತ್ತೋಯ್ತು ಬೋರಮ್ಮ. ಏ ಮಗ ಆಡಿಸ್ಕೊಂಡು ಆ ಕೋಣೆಲಿ ಕೂತೋಳೆ. ಇಲ್ಲಿ ಚಳಿ ಕೂತಿದ್ದೋ ತಡೆಯೋಕ್ಕಾಗಲಿಲ್ಲ, ಅದಕ್ಕೆ ಆ ಕೋಣೆಗೆ ದೊದ್ಲು. ಸರಿ ಬರ್ರಿ, ಊಟ ಮಾಡಿಬಿಡ್ರಿ. ಇನ್ನು ಅವ್ರು ಬಂದ್ಮೇಕ ಅವ್ರು ಮಾಡಿ ಮನಿಕತ್ತಾರೆ. ಮಗ ಮನ್ಗುಸಕ್ಕೆ ಗೊತ್ತಾಯ್ತು ನನಗೆ. ಬರ್ರಿ ಊಟಕ್ಕೆ ಇಕ್ತೀನಿ. ಓಹೋ ಅತ್ತೆ ಯಾವಾಗ ಬಂದ್ರಿ? ಓ ಅಳಿಯಂದ್ರೆ ಈಗ ಬಂದರೆ? ನಾವು ಮಧ್ಯಾಹ್ನದಾಗೆ ಬಂದು ಬಂದು. ಒಬ್ಬರೇ ಬಂದ್ರ? ಮಾವಯ್ಯ ಬರಲಿದೆ? ನಿಮ್ಮ ಮಾವನ್ ಕೆಲ್ಸ ಕಣಪ್ಪ, ಎಲ್ಲಿ ಬಂದರು? ನಾಳೆ ನಾಡ್ದಂಗೆ ಬರ್ತಾರೇನೋ ಮೊಮ್ಮಗಳು ನೋಡೋಕ್ಕೆ. ಈಗ ನಾನುವೇ ಅದೇ ನಮ್ಮ ಮನೆ ಹತ್ರ ಬೋರಮ್ಮ ಅವಳಲ್ಲ, ಇಬ್ಬರೂ ಬಂದು. ಓ ಹಂಗ, ಆಯ್ತಾ ಊಟ? ಎಲ್ಲ ಮಗ ಸಸಿ? ಏ ಬೋರಮ್ಮ ಮಗ ಎತ್ಕೊಂಡು ಆ ಕ್ವಾಡಲ್ಲಿ ಕೂತದೆ, ಬನೆಯಿಂದ ಮಗನ ಆಡಿಸ್ತಾ ಇದೆ. ನೀವು ನಡೀರಿ, ಕೈ ಕಾಲು ತೊಳ್ಕೊಂಡು ಊಟ ಮಾಡಿ. ಅತ್ತೆ ಆಯ್ತಾ ಊಟ ನಿಮ್ಮದು? ಇಲ್ಲ ಕಣಪ್ಪ, ಮಾಡಬೇಕು. ನಾವು ಅಡುಗೆ ಮಾಡ್ತಿದ್ಲು ಸಸಿ ಮಗಿನ ಜೊತೆಗಿದ್ದು. ನೀವು ಊಟ ಮಾಡಿರಿ. ನನಗೆ ಎಲ್ಲಿ ನೀವು ಬರಲಿಲ್ಲ ಮನೆ ಕಡೆಗೆ? ಎಲ್ಲತ್ತೆ ಇಲ್ಲ ಕೆಲ್ಸಗಳು. ಸರಿ ಕಣಪ್ಪ, ನೀವು ಒತ್ತಾರೆ ಎದ್ದೇಳೋದು ಲೇಟ್ ಆಯ್ತದೇನೋ, ನಾವು ಊರಿಗೆ ಬರ್ತೀವಿ. ಇದ್ಯಾಕತ್ತೆ ಇವತ್ತು ಬಂದು ನಾಳೆ ಕೊಂಡ್ಬಿಡ್ತೀರಾ? ಇರ್ರಿ. ಇಲ್ಲ ಕಣಪ್ಪ, ಹೊಸಿ ಕೆಲಸ ಅದೇ. ನಿಮ್ಮ ಮಾವ ಜಮೀನಿಗೆ ಉಳ್ಳಿ ಮೆಣಸು ಎಲ್ಲ ಹಾಕಿಸ್ಬಿಟ್ಟವ್ರೆ. ನಾವು ಫ್ಯಾಕ್ಟ್ರಿ ಒಂದು ನಂಬ್ಕೊಂಡು ಕುತ್ಕೊಳಕ್ಕೆ ಹಾಕಿಲ್ಲ ಅಂತೇಳಿ ಪ್ರಶಾಂತ ಫ್ಯಾಕ್ಟ್ರಿ ಕಡೆ ಕೊಡಾಡ್ತಾವನೆ. ಇನ್ನು ಮನೇಲಿ ಅವಳು ಮಗ ಬಿಡೋದು ಕರ್ಕೊಬರೋದೈತದೆ. ಅದಕ್ಕೆ ಸುಮ್ಕೆ ನಾವು ಸಸಿನೂ ಮಗನೂ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಈಗ ಇನ್ನೇನು ಆಯ್ತಲ್ಲ, ಅಚ್ಚುಕಟ್ಟಾಗಿದ್ದೀರಿ. ಅದಕ್ಕೆ ಅಂಡನ ಅಂತ ಬೆಳಗ್ಗೆನೆ ಬೋರ ಮುಂದೆ ಬೇರೆ ಕರ್ಕೊ ಬಂದ್ಬಿಟ್ಟಿದ್ದೀನಿ. ಅವ್ರ ಮನೆ ಪಾಪ ಗಂಡ ಮಗ ಇಬ್ಬರೇ ಏನು ಮಾಡ್ಕೋತಾರೆ. ಸರಿ ಆಯಿತು, ಏನೋ ನಿಮ್ಗೆ ತೋರ್ಸಂಗೆ ಮಾಡಿ. ಸಸಿ ಊಟ ಹಾಕ್ಬಾ. ಸಸಿ ಹೋಗವಾ, ಊಟ ಕೊಡು ಯಜಮಾನ್ರಿಗೆ. ಹಾಂ ಹೂ ಕಣವ, ಹಂಗೆ ನೀವು ಬಂಬಿಡಿ, ಬೋರಮ್ಮಂಗೆ ಬರಕ್ಕಳು. ರೀ ರೀ ನಿಂತ್ಕೊಳ್ರಿ. ಏನು ಸಸಿ, ನಂಗೆ ಸಾಕಾಗದೆ, ನಾನು ಮನಿಕೋಬೇಕು. ಸುಮ್ಕೆ ತಲೆ ತಿನ್ಬೇಡ. ನೀವು ಮನಿಕಳಿ, ನಿಮ್ಮನ್ನ ಮನಿಕಳ್ಳನ್ನ ಯಾರು ಬೇಡ ಅಂದರು? ಅಲ್ಲ, ಒಂದು ಮಾತು ಬಾಯಿ ಮಾತ್ಕಾರ ನಮ್ಮ ಅವ್ವರ್ನ ಇರಿ ಅನ್ಬೇಕು ತಾನೇ? ಅಯ್ಯ ಇರಿ ಅನ್ನಲ್ಲ, ಅದಕ್ಕೆ ತಾನೇ ಅವ್ರು ಹೋಯ್ತೀನಿ ಅಂದಿದ್ದು. ಅದಕ್ಕೆ ಮೇಲೂ ಇರಿನಕದತೆ? ಇಲ್ಲ, ಇತ್ತಿತ್ಲಾಗೆ ನೀವು ಮುಂಚಿನಂಗಿಲ್ಲ. ನಿಮ್ಗೇನಾಗದೆ ಅಂತ ಹೇಳಿ ಅವ್ರು ಹೋಯ್ತೀನಿ ಅಂದ ತಕ್ಷಣ ಹ್ಞೂ ಸರಿ ಅನ್ಬಿಡೋದೆ. ಒಂದೆರಡು ದಿವಸ ಇರಿ ಅಂದರೆ ಏನು ಹೊಡೋಯ್ತಿತ್ತು? ಬಾಣ್ತನದಲ್ಲಿ ನಮ್ಮವ್ವ ಬಾಣ್ತನ ಮಾಡಿದ್ದಕ್ಕೆ ಸೀರೆ ಕೊಡಿಸ್ಬೇಕಾಗಿತ್ತು. ನೀವು ಏನು ಮಾಡಲಿಲ್ಲ, ಸೀದಾ ಕರ್ಕ ಬಂದ್ರಿ. ಈಗ ಇಲ್ಲಿಗೆ ಅವರಾಗೆ ಬಂದವ್ರೆ. ಈಗಾರ ಒಂದೆರಡು ಸೀರೆ ತಂದು ಉಡ್ಸಿ ಕಳ್ಸೋದು ಬೇಡ್ವೆ? ಅದು ಅಲ್ಲದೆ ಅಲ್ಲಿಂದ ಇಲ್ಲಿ ಗಂಟ ನಮ್ಮನ್ನ ನೋಡೋಕ್ಕೆ ಅಂತ ಅಷ್ಟೆಲ್ಲ ಹೊತ್ಕೊ ಬಂದಿರುವಾಗ ಒಂದೆರಡು ದಿವಸ ಬಾಯಿ ಮಾತ್ಗಾನ ಇರಿ ಅಂತ ಬಲವಂತ ಮಾಡೋದು ಬೇಡ್ವೆ? ಒಂದು ಮಾತು ಅಂದ್ರಂತೆ, ಅವ್ರು ಹೋಯ್ತೀನಿ ಅಂದ್ರಂತೆ, ಹ್ಞೂ ಅಂದ್ಬಿಟ್ರಂತೆ. ಇದೊಳ್ಳೆ ಚೆನ್ನಾಯ್ತಲ್ಲ, ನಾನೇನು ಬೇಕೇ? ಯಾಕೆ ನೀನಂದು ಆಗಕ್ಕಿಲ್ವೇ? ಇದೇ ನಿನ್ನ ಮನೆಲ್ವೇ, ನೀನೇನು ಹಿಂಗಾಡಿ? ನಾನು ಎಷ್ಟೇ ಹೇಳಿದ್ರು ನೀವು ಅಳಿಯ ಅಲ್ವೇ? ನಿಮ್ಮ ಮನೆಗೆ ಬಂದಿರುವಾಗ ನೀವು ಹೇಳಬೇಕಲ್ವ ಇರ್ರಿ ಒಂದೆರಡು ದಿವಸ ಹೋಗಿರಂದೆ ಅಂತ. ನೀವು ಮಾಡಿದ್ದು ನಂಗೆ ಯಾಕೋ ಇಷ್ಟ ಆಯ್ತಾ ಇಲ್ಲ.
ನೋಡು ಸಸಿ, ನನಗೂ ಆಚೆಲಿ ಒಂದೇ ಸಮ ಟೆನ್ಸನ್ನು ಕೆಲಸ. ಅದರಲ್ಲಿ ಮನೆಗೆ ಬಂದವ್ರನ್ನು ಹಿಂಗೆ ನೋಡ್ಕೊ ಹಂಗೆ ನೋಡ್ಕೊ ಅಂತ ಹೇಳ್ಬೇಡ. ನೀನೀಗ ನೀನು ನೋಡ್ಕೊ, ನಿಂಗೆ ಇಸ್ಕೋಬೇಕು ಅನ್ನಿಸ್ತಾ ಇಸ್ಕೊ. ಅದನ್ನು ಬಿಟ್ಟು ಸುಮ್ಮನೆ ನಾನು ತಲೆ ತಿನ್ಬೇಡ. ನಾ ಹೇಳೋದು ಹೇಳೀನಿ, ಅವ್ರು ಹೋಯ್ತೀನಿ ನಿನ್ನ ಮೇಲೆ ನಾನು ಅದಕ್ಕೇನು ಅಡ್ಡಿಗಾಲ ಹಾಕೋಕ್ಕಾಗಲ್ಲ. ನೀನು ಸುಮ್ಮನೆ ನಾನು ತಲೆ ತಿನ್ಬೇಡ. ನನಗೆ ಮನಿಕಬೇಕು, ಮಗ ಕರ್ಕೊಬಂದು ಮನ್ಗಿಸ್ಬಿಟ್ಟು ನೀನು ಮನಿಕೋ. ಬೆಳಗ್ಗೆ ಅದೇನು ಕಳಿಸ್ತೀಯೋ ಇರ್ಸ್ಕೋತೀಯೋ ನಿನಗೆ ಬಿಟ್ಟಿದ್ದು. ಸುಮ್ಮನೆ ಸಣ್ಣ ಪುಟ್ಟದಕ್ಕೂ ಇತ್ತಿತ್ತಲಾಗೆ ತೀರಾ ತಲೆ ತಿಂತಿದ್ದಿ. ಏನು ಇವ್ರು ಹಿಂಗಾಡ್ತಾರೆ? ಎಲ್ಲದಕ್ಕೂ ಒಂಥರ ಮಾತಾಡೋದು ಕಲ್ತವ್ರೀಗ, ಮುಂಚೆ ಇದ್ದಂಗೆ ಇಲ್ಲ. ನನಗೂ ಮಗ ಮನೆ ಎಷ್ಟು ಟೆನ್ಷನ್ ಅದೇ. ಇವ್ರಿಗೆ ಒಂದು ಮಾತು ಹಿಂಗಂದ್ರು ಎಲೆಕ್ಷನ್ ಇದ್ರ ಕೆಲಸ ಶುರು ಆದ್ಮೇಕಂತೂ ತೀರಾ ಬದಲಾಗಿ ಹೋಗೋರೆ. ಸರಿ ಕಂತಾಯಿ, ಬರನೇ. ಮಗನ ಜೋಪಾನವಾಗಿ ನೋಡ್ಕೊ. ಅಳಿ ಅಂದ್ರೆ ಮನ್ಗವ್ರ ಎದ್ಮೆ ಕೇಳ್ಬಿಡು. ಇವ ಇದೇನು ಕಣ್ಬಿಟ್ಟಿಟ್ಕೆ ಊರು ಹಣ್ಣು ನಿಂತಿದ್ಯಲ್ಲ, ಒಸಿ ನಾಷ್ಟ ಇಷ್ಟ ಮಾಡ್ಕೊಂಡು ಹೋಗಿರ ಆಯ್ತಿರ್ಲಿಲ್ವೇ? ಯವ್ವ, ನಿಮ್ಮ ಅವ್ನು ಬೇಕಾದ್ರೆ ಇಸ್ಕೋ, ನಾನು ಅಂಟೆ. ನಮ್ಮ ಯಜಮಾನ ಹೊಲ್ತಕ್ಕೆ ಹೋಗೋದಕ್ಕೆ ಬುತ್ತಿ ಕಟ್ಬೇಕು, ಮಗ ಈ ಸ್ಕೂಲ್ಗೆ ಹೋಯ್ತಾನೆ, ಅಷ್ಟೊತ್ತಿಗೆಲ್ಲ ಮಾಡಿ ಮಡಗಬೇಕು. ನಾನು ಇಲ್ಲೇ ಕುತ್ಕೊಂಡ್ರೆ ತಡ ಆಗೋಯ್ತದೆ. ನಾನೇ ನಿಮ್ಮ ಅವ್ವನ್ನ 4 ಗಂಟೆಯಿಂದ ಬಂಟಿದ್ದಕ್ಕೆ ನಿಮ್ಮವ್ವ ಈಗ ರೆಡಿ ಆಗದೆ. ನಾನು ಅಂಟೆ ಕಣವ. ಅಯ್ಯೋ ಬೋರಮ್ಮ, ಅಂತ ಅವಸರ ಏನು? ಒಂದು ದಿವಸ ಎಲ್ಲಿ ಓಡೋಯ್ತದೆ, ಎಲ್ಲೂ ಬರಲ್ಲ ಅಂತ್ಯ. ಹೋಗ್ಲಿ, ಹಂಗೆ ಡಬ್ಬಿ ಕಟ್ಟಬೇಕು ಅಂದ್ರೆ ಇಲ್ಲೇ ರೊಟ್ಟಿ ಗಿಟ್ಟಿ ಮಾಡ್ಕೊಡ್ತೀನಿ, ತಗೊಂಡೋಗು. ಅಯ್ಯೋ ಅದೆಲ್ಲ ಯಾಕೆ ತಾಯಿ, ಹಿಂಗೆ ಹತ್ತಿ ಇಳದಂಗೆ ಊರು ಸಿಗ್ತದೆ, ಹೋಗಿ ಬಡ ಬಡ ಮಾಡ್ಕೊತೀವಿ. ಸುಮ್ಕಿರು ನೀನು ಹೋಗು, ಮಗ ಯಜಮಾನ್ರು ಮನ್ಗೋರೆ, ಅದೇನು ಮಾಡ್ಕೋ ಹೋಗು ಕೆಲಸ. ನಮ್ಮನ್ನು ಸುಮ್ಮನೆ ಇದು ಮಾಡ್ಕೊಂಡು ಕುತ್ಕೋಬೇಡ. ನಾವು ಇಲ್ಲಿಂದ ಇಲ್ಲಿಗೆ ಬಂದಿರೋರು ಯಾವಾಗ ಬೇಕೋ ಬತ್ತೀವಿ, ಹೋಗು. ಯಾವ ನೀನೊಳ್ಳೆ ಅಪರೂಪಕ್ಕೆ ಬಂದದೆ ಬೋರಮ್ಮ, ಹಾಗೆ ಕಳ್ಸೋಣ ಅಂತೀಯ. ಬೆಳಿಗ್ಗೆದೊಂದು ಕಾಪಿನೂ ಇಲ್ದಂಗೆ ಇರ್ರಿ, ಹಾಲಾರು ತರಿಸ್ತೀನಿ. ಮಂಗಳಮ್ಮಂಗೆ ಹೇಳಿದ್ರು ತಂದು ಕೊಟ್ಟಾಳು, ಇಷ್ಟೊತ್ತು ಕರಿಯಕ್ಕೆ ಹೋಗಿರ್ತಾಳೆ, ತಕ ಬರ್ತಾಳೆ ಪಾಪ ಅವಳೆಯ. ಅಯ್ಯೋ ತಾಯಿ, ಅವ ಮಾಲ್ ಕರ್ಕೊಬಂದು ಇಲ್ಲ ಹಾಕೋ ಹೊತ್ತಿಗೆ ನಾನು ಮನ್ಗೋಗಿ ನಾನೇ ಕರೆದ್ಬಿಟ್ಟೆ ತಕೋ. ನಮ್ಮ ಎರಡು ಹಾಕ್ಲಿಲ್ವೇ? ನಾ ಮಾಡ್ಕೋತೀನಿ, ನೀನು ಹೋಗವ, ಅದೇನು ನೋಡ್ಕೋ ಹೋಗು. ಆದ್ರೂ ಬೋರಕ್ಕ ಅಪರೂಪಕ್ಕೆ ಬಂದಿದ್ದಿ, ಹಂಗೆ ಹೋಯ್ತಿದ್ಯಲ್ಲ. ನಮ್ಮ ಮನೆಗೆ ಬಂದು ಒಂದು ದಿವಸ ಇದ್ದು ನೆಮ್ಮದಿಯಾಗಿ ಒಳ್ಳೇದು ಕೆಟ್ಟದು ಮಾಡ್ಕೊಂಡು ತಿಂದ್ಬಿಟ್ಟು ಹೋಗೋದು ಬಿಟ್ಟು. ನಮ್ಮ ಅವ್ವಂಗೂ ಸೀರೆ ಕೊಡ್ಸೋಕ್ಕಿತ್ತು, ನಿನಗೂ ಸೀರೆ ಕೊಡ್ಸೋಣ ಅಂತಿದ್ದೆ, ಆಮ್ಯಾಗ ಟೌನಿಗೆ ಕರ್ಕೊಂಡು ಹೋಗೋಣ ಅಂತ. ನೀವು ನೋಡೋರು ಹಿಂಗೆ ಒಂಟು ನಿಂತಿದ್ದೀರಲ್ಲ. ಏ ತಾಯಿ, ಯಾರಿಗೆ ಸೀರೆ ಬಿದ್ದ ಸುಮ್ಕಿರೆ ಅವ್ವ, ಮನ್ ತುಂಬವ್ವ. ಮನೆ ಎಲ್ಲ ನಿಮ್ಮಣ್ಣ ನಿಮ್ಮ ಅದ್ಕುವೆಗೆ ನನಗೂ ತಂದು ಕೊಟ್ಟ. ಹಂಗು ನಾನು ನಿನ್ನನ್ನು ಬರಕ್ಕೇಳೋಣ ಅನ್ಕಂಡೆ. ಅಯ್ಯೋ ನಿನ್ನ ಮಗ ಕಟ್ಕೊಂಡು ಎಲ್ಲಿ ಬಂದ್ಯೋ ಅಂದ್ಬಿಟ್ಟು ಸುಮ್ಕಾದೆ. ಸೀರೆಗೇನು ಬಿದ್ದವೆ, ನೀನು ಅತ್ತ ಕಡೆಗೆ ಬಂದಾಗ ಬಾ, ಆ ಸೀರೆ ಅಮ್ಮ ಹೊಸ ಹೊಸ ಸೀರೆಗಳು ತಂದವಳೆ, ಒಂದೆರಡು ತಕ ಬರೀವಂತೆ. ಯಾವೋ ಅದೆಲ್ಲ ಸುಮ್ಕಿರು, ಬಾಣ್ತನ ಮಾಡ್ದಲ್ಲ ನೀನು ಸೀರೆ ಉಡ್ಸ್ಬೇಕಿತ್ತಲ್ಲ ಇವರು ಕೊಟ್ಟರೆ ಅದು ಕಣ. ಓ ತಾಯಿ, ಇದು ಯಾವ ಶಾಸ್ತ್ರವೇ ಆಗಿನ ಶಾಸ್ತ್ರಗಳೆಲ್ಲ ಹಿಡ್ಕೊಂಡು ಬಾಣ್ತನ ಮಾಡೋ ಸೀರೆ ಉಡ್ಸ್ಕೊಂಡು ಐ ಸುಮ್ಕಿರವ ತಾಯಿ. ಇವ ತಡ ಆಯ್ತದೆ, ಅದೇನು ಕೆಲಸ ನೋಡು ಹೋಗು ಬಾ, ನೀನೇ ಬಿಡು ಮಾಡ್ಕೊಂಡು. ಹಾಂ ಅಯ್ಯೋ ಬೋರಕ್ಕ, ಈಗೆಲ್ಲ ನೀವು ಕಂಡಿಲ್ಲ, ಇನ್ನು ಕೆಲಸ ಬಿದ್ದಾಗ ನಂಗೆ ಅತ್ತೆಗಿತ್ತಾಗ ಮಗ ನೋಡ್ಕೊಳಕ್ಕೂ ಪುರ್ಸೊತ್ತಾಕಿಲ್ಲ, ಹಂಗಾಯ್ತದೆ. ಅದೇಕೆ ತಾಯಿ, ಮಂಗಳ ಮೌಳಲ್ಲ ಅವೇ ನೆಂಟ್ರು, ಅವಳ ಕೈಲೇ ಮನೆ ಕೆಲಸ ಎಲ್ಲ ಮಾಡಿಸ್ಕೊ, ನಿನ್ನ ಮಗ ಅಚ್ಚುಕಟ್ಟ ಸಾಕು. ಅಯ್ಯೋ ಯವ್ವ, ಅವರು ಬೇರೆ ಕಡೆ ಕೂಲಿಗೆ ಹೋಗೋರು, ಎಲ್ಲನೂ ಇಲ್ಲೇ ಮಾಡ್ಕೊಂಡು ಕುತ್ಕೊಳಕ್ಕಾಗತ್ತೆ. ಆದಷ್ಟು ಮಾಡ್ತಾರೆ, ಆಮ್ಯಾಕೆ ಮಿಕ್ಕವು ನಾವೇ ಮಾಡ್ಬೇಕಲ್ವೇ, ಎಲ್ಲ ಅವ್ರ ಮೇಲೆ ಬಿಡೋಕ್ಕಾಗತ್ತಾ?
ಸರಿ ತಾಯಿ, ಹುಷಾರು. ನಿಮ್ಮ ಯಜಮಾನ ಈಗ ಹೊಸಿ ಬುದ್ಧಿ ಕಲ್ತ್ಕೊಂಡು ಎಲ್ಲ ಮಾಡ್ತಾರಂಗವನೆ. ಆಮೇಲೆ ಕೈಗೆ ದುಡ್ಡು ಸೇರ್ತು ಅಂತವ ತಿರ್ಗಾ ಅವ್ರು ಇವ್ರಿಗೆಲ್ಲ ತ್ಯಾಪೆ ನಿಂತ್ಕೊಂಡು ಕೂತ್ಕೂತೋ ನಾನು. ಹುಷಾರು, ಇನ್ಮೇಕಾರ ಜೋಪಾನ ಮಾಡ್ಕೊ, ಒಂದು ಹೆಣ್ಮಗ ಅದೇ. ಅಯ್ಯೋ ಯವ್ವ, ನಾನು ಹೇಳ್ಬೇಕೆ, ಅವ್ರಿಗೆ ಗೊತ್ತಾಗದೆ, ಸುಮ್ಕಿರು. ಸರಿ, ಈಗ ಕುತ್ಕೊಳ್ಳಿ, ಹೊಸಿ ಕಾಪಿ ಮಾಡ್ಕೊಂಡು ಬಂದ್ಬಿಡ್ತೀನಿ, ಮಂಗಳಮ್ಮ ಅವಳ ನೋಡ್ತೀನಿ. ಯವ್ವ ಯವ್ವ, ಕೆಲಸ ಮಾತ್ರ ಮಾಡಬೇಡ. ಪದ್ಮಕ್ಕೂ ಬಾ, ಬೇರ್ನ ಟೈಮ್ ಆಯಿತು. ಏನಿಲ್ಲ ಕಣೆ, ಮನೆದ ಒಸಿ ಮುತುವರ್ಜಿಯಿಂದ ವಯಸ್ಕೋ ಹೋಗೋರು ಬರೋರು ಕೈಯಲ್ಲಿ ಕಾಸಾಡುವಾಗ ಇರ್ತಾರೆ, ಆಮೇಲೆ ಯಾರು ಇರಕ್ಕಿಲ್ಲ. ಜೋಪಾನ ಒಂದು ಹೆಣ್ಣು ಹುಡುಗಿದೆ ಅಂತ ಹೇಳ್ತಿದ್ದೆ ಅವಳಿಗೆ. ಹ್ಞೂ ಕಣವ, ಜೋಪಾನ ಕಣ್ ತಾಯಿ. ಹ್ಞೂ ಬರಕ್ಕ. ಅಯ್ಯೋ, ನಮ್ಮ ಯಜಮಾನಾಗ ಮಾಡ್ಕೋಬೇಡ. ನಮ್ಮ ಯಜಮಾನ ಇದ್ದಾಗ ಎಲ್ಲರಿಗೂ ಕೊಟ್ಬಿಟ್ಟು ಈಗ ನೋಡು, ಈ ವಯಸ್ಸಾಗುವೆ ಕತ್ತೆ ದುಡ್ದಂಗೆ ದುಡಿತಾನೆ. ಕೈಯಲ್ಲಿದ್ದಾಗ ಎಲ್ಲರೂ ನೆಂಟ್ರಿಯ, ಈಗ ಏನೂ ಇಲ್ಲ. ಆ ಮಗ ಓದ್ಸೋದಕ್ಕೆ ಸಾಕು, ಏನೋ ತುಂಡು ಭೂಮಿ ಉಳಿಸ್ಕೊಂಡಿದ್ಕೆ ಜೀವನ ಮಾಡ್ತಿದ್ದೀವಿ. ನಿಮ್ಗೆ ಹೆಂಗೋ ದೇವ್ರ ಅಚ್ಚುಕಟ್ಟಾಗಿ ಕೊಟ್ಟವನೇ, ಉಳಿಸ್ಕೊಂಡು ಹೋಗ್ರಿ. ಸುಮ್ಕೆ ಚೆನ್ನಾಗಿದೆ ಎಲ್ಲರೂ ಬರ್ತಾರೆ ಅಂತ ಕೊಟ್ಬಿಟ್ಟು ಕೈ ಖಾಲಿ ಮಾಡ್ಕೋಬೇಡ. ನಾಳೆಗೆ ಒಂದು ಹೆಣ್ಣು ಹುಡುಗಿ ಅದೇ. ಹ್ಞೂ ಕಣೆ, ಅದನ್ನೇ ನಾನು ಹೇಳಿದ್ದು ಇವಳ ಗಂಡಂಗೆ. ಈ ಜನ ಇದು ಮಾಡಬೇಕು ಮಟ್ಬೇಕು ಅಂತವ, ಈಗ ಅದೆಂಥದ್ದು ಎಲೆಕ್ಷನ್ ಬೇರೆ ಅಂತವ, ಇದೆಲ್ಲ ಯಾಕೆ ಬೇಕಾಗಿತ್ತು ಏನೋ, ಅವ್ರ ಇಷ್ಟ ಮಾಡ್ಕೊಳ್ಳಿ. ಆದರೆ ಕೈಯಲ್ಲಿರೋದ ಖಾಲಿ ಮಾಡಿಕೊಂಡು ಆಮೇಲೆ ಅಬ್ಬೋ ಅಂದರೆ ಅದಕ್ಕೆ ಹೇಳ್ತಾವಿನಿ ನಾನು. ಏನು ಮಾಡವ, ಹೇಳಿ ಹೇಳಿ ಸಾಕಾಯ್ತು, ನನ್ನ ಮಾತೇ ಕೇಳಕ್ಕಿಲ್ಲ ಅಂತಾರೆ. ಅಯ್ಯೋ, ಏನೋ ಮಾಡ್ಕೊಳ್ಳಿ ಬಿಡತಿಗೆ, ಅದ ಹಂಗಿರಲಿ. ಈಗ ನೀನು ಹುಷಾರಾಗಿದೆಯೋ? ಅಣ್ಣ ಅದಕ್ಕೆ ಏನು ತೊಂದರೆ ಇಲ್ವೋ? ಅಯ್ಯ, ತೊಂದರೆ ಗೊತ್ತೆ ಕಣ್ತಾಯಿ. ಏ ಎಂಥದ್ದು ಏನಿಲ್ಲ ಕಣವ, ಈಗ ಚಂದಾಕಿದ್ದೀವಿ. ಏನೋ ಅವ್ರ ಪಾಡ್ಗೆ ಅವ್ರು ಮಾಡ್ತಾವ್ರೆ. ಏನಂದರೆ ಅವ್ರ ಇವ್ರಿಗೆ ಹಿಂಗೆ ನಂಬಿಟ್ಟು ಕೊಟ್ಬಿಟ್ಟವನೆ, ಈಗ ದುಡ್ಡು ಬತ್ತಿಲ್ಲ ಅಂತ ಒದ್ದಾಡ್ತಾನೆ. ದೊಡ್ಡದು ಮಾಡ್ದ, ಸಾಲ ಬೇರೆ ಎದಿಕೊಂಡದೆ, ಎಲ್ಲ ಮಾಡ್ಬೇಕಲ್ಲ ಬಾ, ಮಾಡಲಿ. ಇವ ಜೋಪಾನವಾಗಿ ಮಾಡಕ್ಕೆ ಹೇಳು. ಇಷ್ಟೆಲ್ಲ ಬಂಗತ್ ಮಾಡಿ ಆಮೇಲೆ ಕೈ ಸುಟ್ಕೊಂಡ್ರೆ ಯಾವ ಕುಸಿಗೆ ಮಾಡಬೇಕಾಗಿತ್ತು ಅಂತ ಆಯ್ತದೆ. ಏನೋ ತಾಯಿ, ನಾವು ಹೇಳಕ್ಕಾಗತ್ತೆ, ಅವ್ರು ಕೇಳಾರೆ, ಅವರು ತೋಚದಾಗ ಮಾಡ್ಕೋತಾರೆ. ಏನೋ ನಿಮ್ಮಪ್ಪ ಇನ್ಮೇಲೆ ಅವನ ಹತ್ರ ಕೈ ಚಾಚಿದ್ ಬೇಡ ಅಂತ ಹೇಳಯ್ಯ. ಅಲ್ಲಿ ಮೆಣಸುವೆ ಹುಳ್ಳಿ ಎಲ್ಲ ಹಾಕ್ಸವ್ರೆ, ಅದೊಂದಿಷ್ಟು ಬಡುರೆ ಒಂದಿಷ್ಟು ಕಾಳು ಕಡ್ಡಿ ಆಯ್ತವೆ, ಏನೋ ಮಾಡ್ಕೋಬೇಕು ಜೀವನಕ್ಕೆ. ಆಮೇಲೆ ನಿನಗೂ ಕೊಟ್ಟು ಕಳಿಸ್ತೀನಿ ನಿಮ್ಮ ಅಪ್ಪನ ಕೈಯೆಲ್ಲ. ಹಾಂ, ಏನು ಕೊಂಡೋಕೋಬೇಡ. ಕೊಂಡಕ್ಕೆಲ್ಲೋದಿವ, ಎಲ್ಲ ಇಲ್ಲೇ ಬೆಳಿತೀವಿ ನಾವೇ. ಸರಿ ಆಯಿತು, ಹೋಗ್ಬಿಟ್ಟು ಬರ್ರಿ, ಇನ್ನು ನಿಮ್ಗೆ ತಡ ಆಯಿತು ಅಂತೀರಿ. ಹೋಗೋಣವ ಹೋಗೋಣವ, ಬರ್ತೀವಿ. ಸಸಿ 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 ಸಸಿ. ಓಹೋ, ಈಗ ಬಂದತ್ತಮ್ಮ, ಈಗ ಸಿಕ್ತೋ ಮನೆ ಕಡೆಗೆ ದಾರಿ. 2-3 ದಿವಸ ಅಣ್ಣನ ಮನೆಗೆ ಸೇರ್ಬಿಟ್ಟಿದ್ದೇನು? ಏನು ಅಪರೂಪಕ್ಕೆ ಅಣ್ಣನ ಮನೆಗೆ ಹೋಗಿದ್ದಕ್ಕೆ ಅದಕ್ಕೆ ಸೇವೆ ಮಾಡಿದ್ದು ಮಾಡಿದ್ಯಾ? ಅಯ್ಯೋ ತರಲೆ ನನ್ನ ಮಗನೇ, ಸುಮ್ಕಿರ್ಲ. ಅಯ್ಯೋ, ನಾನು ಅದಕ್ಕೆ ಬಂದಿಲ್ಲ, ಕರ್ಕೊಂಡು ಹೋದ್ಲು, ಹೋದೆ ನೋಡ್ರೆ ಅಣ್ಣ ಅದಕ್ಕೆ ಎಲ್ಲ ಸೇರ್ಕೊಂಡು 2 ದಿವಸ ಇರ್ಸ್ಕೊಂಡೇ ಬಿಟ್ರು. ಊರಿಗೆ ಹೋಗ್ಬೇಕು ಅಂದ್ರೂ ಬಿಡಲಿಲ್ಲ. ಅಯ್ಯೋ ಸರಿ, ಎಲ್ಲ ಮಗ ಸಸಿ ಸಸಿ ಕೂಗು, ನೀನು ಬತ್ತಿದ್ದಿ? ಅಯ್ಯ, ಅವಳು ಮಗಿಗೆ ಅನ್ನ ತಿನ್ನಿಸ್ತಾವಳೆ ಆಚೆಲೆ ಎತ್ಕೊಂಡು. ನಾನು ನಿನ್ನ ದನಿ ಐತಲ್ಲ, ಕೋಣೆಲಿ ರೆಡಿ ಐತಿದ್ದೆ, ಬಂದೆ. ಹ್ಞೂ ಕುತ್ಕೋ, ಕರಿತೀನಿ ಅವಳನ್ನಯ್ಯ. ಏನು ನಾನು ಬಂದರು ಏನು ಓಡೋದಂಗೆ ಆಡ್ತಾಳೆ ನಮ್ಮತ್ತೆ.
ಏನು ಓಡೋಗಿಲ್ಲ? ಏನು ಇವತ್ತು ಇಷ್ಟೊತ್ತಾದ್ರೂ ಮನೆಗೆ ಇದ್ದಿ? ಏನು ಕೆಲಸ ಇಲ್ಲ ಆಚೆ ಕಡೆಗೆ? ಅಯ್ಯೋ ಅತ್ತೆ, ಕೆಲಸ ಇಲ್ಲ ಇದ್ದತಿ. ಅವಳು ಮಗಿಗೆ ತಲೆಗೆ ಸ್ನಾನ ಮಾಡಿಸ್ಬೇಕು, ಅತ್ತೆನೂ ಇಲ್ಲ ಇರುವಲ್ಲು ಇದ್ದೆ. ಈಗ ಸ್ನಾನ ಆಯಿತು ಮಗಿದು, ಆಮೇಲೆ ಸ್ನಾನ ಮಾಡ್ಕೊಂಡು ಈಗ ರೆಡಿ ಆಯ್ತೀವಿ. ಈಗ ತಿಂದ್ಬಿಟ್ಟು ನೋಡವ ಕೆಲಸದೇ ಮಾಡ್ತೀನಿ. ಬೆಳಿಗ್ಗೆ ಅವರು ಬಂದಿದ್ರು, ಹೋದ್ರು. ಆಮೇಲೆ ಇವಳೆಲ್ಲ ಮಾಡೋದಕ್ಕೆ ಇಷ್ಟೊತ್ತು ಮಾಡಿದ್ಲು. ಯಾರು ಸಸಿಯವರ ಅವ್ವ ಬಂದಿತ್ತೆ? ಅಯ್ಯೋ, ನಾನು ಮಾತಾಡ್ಸ್ಬೇಕಿತ್ತಲ್ಲ. ಅಯ್ಯೋ ಬಿಡತ್ತೆ, ಯಾವಾಗಾರ ಅವ್ರ ಮನೆಗೆ ಕರ್ಕೊಂಡೋದೇನು. ಹ್ಞೂ ಕಣಪ್ಪ, ನಿನ್ನ ಮಾತು ಕೇಳ್ಕೊಂಡು ಇಷ್ಟು ದಿವಸ ಇಲ್ಲಿ ಇದ್ದಿದ್ದಾಯ್ತು. ಇವತ್ತು ನೀ ಏನಾನ ಮಾಡ್ಕೋ, ನಾನಂತೂ ಇಲ್ಲಿ ಇರೋಳ ಎಲ್ಲ. ನಾನು ಊರು ಒಂಟೆ ಒಂಟೆ ಒಂಟೆ. ಓಹೋ, ಹಂಗಾರೆ ಇದೆ ನಿನ್ನ ಕಡೆ ತೀರ್ಮಾನವಾ? ನನ್ನ ಮಾತು ಕೇಳಕ್ಕಿಲ್ವಾ? ಇನ್ನೆಲ್ಲ ಕೇಳೋದು? ಈಗ ನೀವು 3 ದಿವಸ ನಾನು ಇರಲೇ ಇಲ್ಲ, ನೀನು ನೆಂಟರು ಮಾಡ್ಕೊಳ್ಳಿಲ್ವಲ್ಲ, ಹಂಗೆ ಮಾಡ್ಕೊತಾಳೆ, ರೂಢಿ ಆಗದೆ ಸುಮ್ಕಿಲ್ಲ. ನನ್ನ ಊರ್ಗೆ ಹೋಗ್ಬಿಡ್ಲಲ್ಲೇ ಅಪ್ಪ. ಅತ್ತೆ ಯಾವಾಗ ಬಂದ್ರಿ? ಇದೇ ಊರಿಗೆ ಹೋಯ್ತೀನಿ ಅಂತೀರಿ ಬಂದಿದ ತಕ್ಷಣ. ಇನ್ನೇನವಾ, ಇಲ್ಲೇ ಸೇರ್ಕೊಳ್ಳೋನೆ, ನಿನ್ನ ಗಂಡ ಹೇಳ್ತಾನೆ ಅಂತವಾ. ಅಯ್ಯೋ ಸುಮ್ಕಿರು, ಊರಿಗೆ ಹೋಗ್ಬೇಕಣ. ಈಗ ಹೆಂಗೋ 3 ದಿವಸ ನಾನು ಇಲ್ಲೇ ಇರೋ ಮನೆ ಹೆಂಗೆ ನೋಡ್ಕೊಂಡಿದ್ದಿ, ಮಗ ನೋಡ್ಕೊಂಡಿದ್ದಿ, ಹಿಂಗೆ ಹೊಸಿ ನೋಡ್ಕೊಬಿಡವ, ಇನ್ನೇನು ಮಗ ಬೆಳ್ಕೊಬಿಡ್ತದೆ. ನಾನು ಹೊಸಿ ಊರಿಗೆ ಹೋಗ್ಬಿಟ್ಟು ಬೇಕಾರೆ ಹಂಗೇನಾರು ಸಮಯ ಬಿತ್ತು ಅಂದರೆ ಫೋನ್ ಮಾಡಿರಿ, ಬರ್ತೀನಿ. ಇವತ್ತು ಮಾತ್ರ ತಡಿಬೇಡ್ರಿ, ಊರಿಗೆ ಹೊಂಟೆ ನಾನು. ಅದು ಅಲ್ಲದೆ ಊರ ಹಬ್ಬ ಬತ್ತು, ಎಲ್ಲ ತಯಾರಿಗಳು ಮಾಡ್ಕೋಬೇಕು. ಅವಳ ಒಬ್ಳ ಮೇಲೆ ಬಿಟ್ರೆ ಬೈಕ್ ತರ್ಕನವ. ಸರಿ ಅತ್ತೆ, ನೀವು ಹಂಗೆ ಹೇಳೋಕ್ಕಾದ್ರೆ ನೀವು ಅದೇನು ಬೇಕೋ ತಯಾರಿಗಳು ಮಾಡ್ಕೊಳ್ಳಿ, ನಾನು ಮಿಕ್ಕಿದ್ದು ನೋಡ್ಕೋತೀನಿ. ಹಂಗೆ ಹೊಸಿ ಕಾಳು ಕಡ್ಡಿ ಎಲ್ಲ ಕಟ್ತೀನಿ, ತಗೊಂಡು ಹೋಗ್ಬಿಡಿ ರೀ. ನೀವು ಹೋಗ್ಬಿಟ್ಬಿಟ್ಟು ಬರೋಗ್ರಿ. ಅಯ್ಯ, ಅವ್ನಿಗೆ ಯಾಕೆ ಕೆಲಸ? ಸುಮ್ಕೆ ನಾನು ಬಸ್ ಹತ್ತದ್ ಸಾಕು. ನಾನು ಹೋಗಿ ಅಲ್ಲಿ ಇಳ್ಕೊಳ್ಳೋ ಹೊತ್ತಿಗೆ ನಾಗರಾಜ ಬರ್ತಾನೆ. ನನಗೇನು ಕಟ್ಬೇಡ ತಾಯಿ, ನಾವೇನು ಬೇರೆ ಊರೋಗಿಲ್ಲ, ನಾವು ಬೆಳ್ಕೊಂಡು ತಿನ್ನೋದೆಯಾ, ನಮ್ಮನೆಗೆಲ್ಲ ಅದೇ. ನೀವು ಅಚ್ಚುಕಟ್ಟಾಗಿ ನಗ್ನಗ್ತಾ ಇರ್ರಿ ಸಾಕು, ಬರೋನೇ. ಅಲ್ಲಿ ಅಣ್ಣ ಹಿಂಗೆ ಹೇಳ್ಬಿಟ್ಟು ಬಂದೀವಿ. ಸರಿ, ಇನ್ನೇನು ನೀವೆಲ್ಲ ಒಪ್ಕೊಂಡಿದ್ದಾಯ್ತಲ್ಲ. ಹಂಗಾರ ತಮ್ಮ, ನಿಂಗೆ ಅದೇನು ಬೇಕೋ ರೆಡಿ ಮಾಡ್ಕೋ. ನಾನು ಒಂದೇ ಒಂದು ಕೆಲಸ ಅದು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಬರ್ತೀನಿ, ಕರ್ಕೊಂಡೋದೇನು ಬಸ್ ಸ್ಟಾಪ್ಗೆ.